ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷ ಧರ್ಮ ಧರ್ಮದ ನಡುವೆ, ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ಕೆ ಎಡೆ ಮಾಡಿದ್ದಾರೆ ಎಂದು ನವನಿರ್ಮಾಣ ವೇದಿಕೆಯ ಅಧ್ಯಕ್ಷ ಹರಿಹರ ಆನಂದಸ್ವಾಮಿ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಗುರುವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಶೋಷಿತ ಸಮುದಾಯ ಹಾಗೂ ಅಲ್ಪಸಂಖ್ಯಾತ ಯುವಕರನ್ನು ಸ್ವಾರ್ಥಕ್ಕೆ ಬಳಸಿಕೊಂಡು ಭಜರಂಗದಳ ಹಾಗೂ ಆರ್ಎಸ್ಎಸ್ನ ಮುಂಚೂಣಿ ಸೈನಿಕರಾಗಿರುವುದು ಅಲ್ಪಸಂಖ್ಯಾತ ಯುವಕರ ದುರಂತ. ಶೋಷಿತ ಸಮುದಾಯವನ್ನು ಬ್ರೈನ್ ವಾಶ್ ಮಾಡಿ ಬಿಜೆಪಿ ಹಾಗೂ ಎನ್ಡಿಎ ಪಕ್ಷಗಳು ಬಳಸಿಕೊಂಡು ಕೆಲಸ ಮಾಡಿಸಿಕೊಳ್ಳುತ್ತಿವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷ ತಾನು ಕೊಟ್ಟ ಭರವಸೆಗಳನ್ನು ಈಡೇರಿಸದೆ ಸುಳ್ಳು ಆಶ್ವಾಸನೆ ನೀಡಿದೆ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ತಿಳಿಸಿದರು.
ತುಟಿಗೆ ತುಪ್ಪ ಹಚ್ಬಿಟ್ರು. ಏನು, ನಿಮ್ಗೆಲ್ಲರ ಅಕೌಂಟ್ಗೂ ನಾವು ಅಧಿಕಾರಕ್ಕೆ ಬಂದರೆ ಎಲ್ಲರ ಅಕೌಂಟ್ಗೂ ಹದಿನೈದು ಲಕ್ಷಗಳ ಕಳ್ಳ ಹಣವನ್ನು, ಸ್ವಿಸ್ ಬ್ಯಾಂಕಲ್ಲಿರೋ ಕಳ್ಳ ಹಣವನ್ನು ತಂದು ಎಲ್ಲರಿಗೂ, ಎಲ್ಲರ ಖಾತೆಗೂ ನಾವು ಡಿಪಾಸಿಟ್ ಮಾಡ್ತೀವಿ ಅಂತೇಳಿ ಹೇಳಿದ್ರು. ದೊಡ್ಡ ಹಸಿ ಸುಳ್ಳು. ಎರಡು ಕೋಟಿ ಉದ್ಯೋಗ, ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಂದ್ರು. ಹತ್ತು ಒಂದು ಸಾವಿರ ಇವನ್ನು ಮಾಡಿದಂಥದ್ದನ್ನ ನಾವು ಕಾಣಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ದೇಶದ ಸಾರ್ವಭೌಮತೆ ಮತ್ತು ಒಗ್ಗಟ್ಟನ್ನು ಪ್ರತಿಪಾದಿಸ್ತೀವಿ ಅಂತಂದ್ರು. ಅದ್ರ ಬದಲಾಗಿ ಧರ್ಮ ಮತ್ತು ಜಾತಿಯ ಹೆಸರಿನಲ್ಲಿ ಇಡೀ ದೇಶ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಒಂದು ರೀತಿಯ ಪ್ರಕ್ಷುಬ್ಧ ಸ್ಥಿತಿಯನ್ನು ತಲುಪಿದೆ. ಒಂದು ರೀತಿಯ ಪ್ರಕ್ಷುಬ್ಧ ಸ್ಥಿತಿಯನ್ನು ತಲುಪಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಎರಡು ಸಾವಿರದ ಹದಿನಾಲ್ಕರಿಂದ ಇವೆಲ್ಲ ಇರ್ಲಿಲ್ವಾ, ಮತ್ತೆ ಇಲ್ಲಿನ ಇದಕ್ಕೆ ಸೌಹಾರ್ದತೆ ಎಲ್ಲ ಬಹಳ ಚೆನ್ನಾಗಿತ್ತ ಅಂತಂದ್ರೆ ಇತ್ತು ಸಣ್ಣ ಪುಟ್ಟ. ಆದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಆ ಒಂದು ಪ್ರತ್ಯೇಕವಾದಂಥ ಒಂದು ಭುಗಿಲೇ ಎದ್ದು ಬಿಡ್ತು ಇಂಡಿಯಾದಲ್ಲಿ. ಒಂದು ಇಲ್ಲಿನ ಅಲ್ಪಸಂಖ್ಯಾತರನ್ನ ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ತೀರಾ ನಿಕೃಷ್ಟವಾಗಿ ಕಾಣುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದದ್ದು ಬಹಳ ದುರಂತ, ಬಹಳ ದುರಂತ. ಅದರಲ್ಲೂ ಈ ಶೋಷಿತ ಸಮೂಹಗಳಿದಾವಲ್ಲ, ಇವರು ಯುವಕರನ್ನ, ಶೋಷಿತ ಸಮೂಹಗಳ ಯುವಕರ ಬ್ರೈನ್ ವಾಶ್ ಮಾಡಿ ಅವರನ್ನ ಎಲ್ಲ ರೀತಿಯಲ್ಲಿಯೂ ಸಹ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಂಥ ಸ್ಥಿತಿ ಇದೆಯಲ್ಲ, ಅವರನ್ನ ಏನು ಅಲ್ಪಸಂಖ್ಯಾತರ ವಿರುದ್ಧ ಆ, ಒಂದು ರೀತಿಯ.